ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಐನೂರು ಸಂಚಿಕೆಗಳನ್ನ ನಾವು ಇವತ್ತು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಇದು ಜಸ್ಟ್ ನಂಬರ್ ಅಷ್ಟೇ ಅಲ್ಲ, ಜನಗಳು ನಮಗೆ ಕೊಟ್ಟಿರುವಂಥ ಪ್ರೀತಿ, ಪ್ರೋತ್ಸಾಹ, ಹಾರೈಕೆ ಹಾಗೂ ಆಶೀರ್ವಾದ. ಆ, ನಮ್ಮೆಲ್ಲರ ಜೀವನದಲ್ಲೂ ಈ ಒಂದು ನಂಬರ್ ತುಂಬ ಅಂದರೆ ತುಂಬ ಸ್ಪೆಷಲ್ ಅಂತ ಫೀಲ್ ಆಗ್ತೀವಿ. ಆ್ಯಂಡ್ ಈ ಒಂದು ಮೂಮೆಂಟಲ್ಲಿ ನಾವು ಕೂತಿರೋದಕ್ಕೆ ನಿಜವಾಗ್ಲೂ ತುಂಬಾ ಖುಷಿ ಪಡ್ತೀವಿ. ಆ್ಯಂಡ್ ಇದಕ್ಕೆ ನಮಗೆ ವೇದಿಕೆ ಕೊಟ್ಟಂಥ ಸ್ಟಾರ್ ಸುವರ್ಣದ ಸ್ಟಾರ್ ಸುವರ್ಣ ಚಾನೆಲ್ಗಾಗಿರ್ಬೋದು, ಆ, ನಮ್ಮ ಪ್ರೀತಿಯ ಚಾನೆಲ್ ಹೆಡ್ ಶಿಲ್ಪಾ ಮ್ಯಾಮ್ ಹಾಗೂ ಬಿಸ್ನೆಸ್ ಹೆಡ್ ಆಗಿರುವಂಥ ರಾಜ್ ಸರ್ಗೆ thank you so much ಹೇಳೋದಕ್ಕೆ ಇಷ್ಟಪಡ್ತೀವಿ. Thank you ma'am, thank you sir. And ನಮ್ಮ ನಿರ್ಮಾಪಕರು ಈ ಒಂದು ಧಾರಾವಾಹಿನ ಶುರು ಮಾಡಬೇಕು ಅಂತ ಹೇಳಿ ಆ, ತುಂಬಾನೇ ಎಫರ್ಟ್ ಹಾಕಿ ಈ ಒಂದು ಮೂಮೆಂಟ್ಗೆ ಕರ್ಕೊಂಬಂದು ನಮ್ಮನ್ನೆಲ್ಲರೂ ನಿಲ್ಲಿಸಿದ್ದಾರೆ. ಅವ್ರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬ ನಿರ್ದೇಶಕನಿಗೆ, ಪ್ರತಿಯೊಬ್ಬ ರೈಟರ್ಗೆ, ಹಾಗೆ ಆ, ಕತೆಗಾರರಿಗೆ, ನನ್ನ ಪ್ರೀತಿಯ ತಂತ್ರಜ್ಞ ತಂತ್ರಜ್ಞರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. Last but not the least, ನನ್ನ ಕೋ ಆ್ಯಕ್ಟರ್ಸ್. ಇಲ್ಲಿ ಸ್ವಲ್ಪ ಜಾಗ ಕಡಿಮೆ ಇರೋದ್ರಿಂದ ಆ, ಬರೀ ನಲವತ್ತು ಪರ್ಸೆಂಟ್ ಅಷ್ಟು ಆರ್ಟಿಸ್ಟ್ ಮಾತ್ರ ಇಲ್ಲಿ ಕೂತಿದ್ದಾರೆ. ಬಟ್ ನಮ್ಮ ಏನು ಐನೂರು ಎಪಿಸೋಡ್ ಜರ್ನಿ ಏನಿದೆ ಅದು ತುಂಬ ಚಿಕ್ಕದು ಅಂತ ಅನಿಸೇ ಇಲ್ಲ ನಮಗೆ. ತುಂಬ ಕಲ್ತಿದ್ದೀವಿ ಎಲ್ರೂ ಒಟ್ಟೊಟ್ಟಿಗೆ ಸೇರಿಕೊಂಡು, ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದ್ರ ಬಗ್ಗೆ. ಆ, ಬರೀ ಕೋ ಆ್ಯಕ್ಟರ್ಸ್ ಆಗಿ ಅಷ್ಟೇ ಉಳ್ಕೊಂಡಿಲ್ಲ, ಒಂದು ಫ್ಯಾಮಿಲಿಯಾಗಿ ಉಳ್ಕೊಂಡಿದ್ದೀವಿ. ಮನೆಯಲ್ಲಿ ಟೈಮ್ ಸ್ಪೆಂಡ್ ಮಾಡೋದಕ್ಕಿಂತ ಜಾಸ್ತಿ ಹೊತ್ತು ನಾವು ಸೆಟ್ಟಲ್ಲಿ ಟೈಮ್ ಸ್ಪೆಂಡ್ ಮಾಡ್ತೀವಿ. ಆ್ಯಂಡ್ ಒಬ್ರಿಗೊಬ್ರ ಬಗ್ಗೆ ಆ, ಅರ್ಥ ಮಾಡ್ಕೊಂಡಿರ್ತೀವಿ, ತುಂಬ ಮೊಮೆಂಟ್ಗಳನ್ನ ಶೇರ್ ಮಾಡಿರ್ತೀವಿ ಒಬ್ರಿಗೊಬ್ರು ಆ, ಒಟ್ಟಿಗೆನೆ. ಆ, ಈ ಒಂದು ಸ್ಟೇಜ್ ಮೇಲೆ ಕೂತ್ಕೊಂಡು ಎಲ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. And congratulations team, we are hitting the five hundred episode milestone. And ಇನ್ನೇನು ಹೇಳಬೇಕು ಅಂತಲೇ ಗೊತ್ತಿಲ್ಲ, ಆ, ತುಂಬ ಇದೆ ಇದ್ರ ಬಗ್ಗೆ ಮಾತಾಡೋದಕ್ಕೆ. ಆ, ಈಗ ನಾನು ಮೈಕ್ನ ನಿರೂಷಾ ಅವ್ರಿಗೆ ಕೊಡ್ತೀನಿ.
ಎಲ್ರಿಗೂ ನಮಸ್ಕಾರ. ಆ, ನಾನಿಲ್ಲಿ ಭೂಮಿಯಾಗಿ ಇವತ್ತು ಕೂತಿದ್ದೀನಿ ಅಂದರೆ ಫಸ್ಟ್ ನನ್ನ ನಂಬಿಕೆ ಇಟ್ಟು ಓಕೆ ಭೂಮಿ ಕ್ಯಾರೆಕ್ಟರ್ಗೆ ಸೂಟ್ ಆಗ್ತಾಳೆ ಅಂತ ಡಿಸೈಡ್ ಮಾಡಿತ್ತು channel. And Shilpa ma'am, thank you so much. ಇದೊಂದು ಇನ್ಸಿಡೆಂಟ್ ನಾನು ನಿಮ್ಮ ಹತ್ರ ಶೇರ್ ಮಾಡಬೇಕು. ನನ್ನ ಪ್ರೋಮೋ ರಿಲೀಸ್ ಆದಾಗ ಒಂದು seven o'clock six o'clock promo release ಆಯಿತು, ನಿನ್ನ ಜೊತೆ ನನ್ನ ಕತೆ ಅಂತ. ಒಂದು ಹಂಡ್ರೆಡ್ ಕಮೆಂಟ್ಸ್ ಬಂದಿತ್ತು. ಅದರಲ್ಲಿ ಹಂಡ್ರೆಡಿಗೆ ಹಂಡ್ರೆಡ್ ಕಮೆಂಟ್ಸು ಹೀರೋಯಿನ್ ಚೇಂಜ್ ಮಾಡಿ ಅಂತ ಇತ್ತು.
ಹಂಡ್ರೆಡಿಗೆ ಹಂಡ್ರೆಡ್ ಕಮೆಂಟ್ಸು ಹೀರೋಯಿನ್ ಚೇಂಜ್ ಮಾಡಿ. ಆ್ಯಂಡ್ ಇವ್ರ ಹೆಸರು ನಿರಂಜನ್, ನನ್ನ ಹೆಸರು ನಿರೂಷಾ. ನಿರಂಜನ್ ಟಿಕ್, ನಿರೂಷಾ ರಾಂಗ್, ಹಿಂಗೆ ಇತ್ತು. ಆ್ಯಂಡ್ ಅದು ಸಮ್ ಮೇಕಪ್ ಇಶ್ಯೂ ಅಥವಾ ಏನಿಂದನೂ it was not up to the mark. ಅದಾದಮೇಲೆ ನಾನು ಅವತ್ತು ಫುಲ್ ಅತ್ಕೊಂಡು ನಮ್ಮ ಅಮ್ಮನ ಹತ್ರ, ಇಲ್ಲ ನಾನು ಈ ಸೀರಿಯಲ್ ಮಾಡಲ್ಲ, ಈ ಥರ ಕಮೆಂಟ್ಸ್ ಬರ್ತಿದೆ, ನಂಗೆ ತೊಗೊಳಕ್ಕಾಗಲ್ಲ ಅಂತ ಹೇಳಿದ್ದೆ. ಅದಾದಮೇಲೆ ಎಲ್ಲರೂ ನನ್ನ ಒಟ್ಟಿಗೆ ಮಾತಾಡಿ, ಅದೇ ಟ್ವೆಂಟಿ ಫೈವ್ ಎಪಿಸೋಡ್ಸ್ ಆದಮೇಲೆ ಶಿಲ್ಪಾ ಮ್ಯಾಮ್ ಬಂದು then she appreciated me, ನನ್ನ ನನಗೆ ಕೊಟ್ಟಿದ್ದ ಮಾತು ನೀನು ಉಳಿಸ್ಕೊಂಡೆ ಅಂತ ಹೇಳಿದ್ರು. So there I felt so happy, ನನ್ನ ಕ್ಯಾರೆಕ್ಟರ್ಗೆ ನಾನು ಜಸ್ಟಿಸ್ ಕೊಟ್ಟಿದ್ದೀನಿ ಅಂತ. ಆ್ಯಂಡ್ ಇವತ್ತಿಗೆ ಅಜಿತ್ ಮತ್ತು Bhoomi pair, it is a super hit pair and I am so happy for that. And ಇದಕ್ಕೂ ಜಾಸ್ತಿ ಹಂಡ್ರೆಡ್ ಪರ್ಸೆಂಟ್ ನಾನು ವರ್ಕ್ ವರ್ಕ್ ಮಾಡ್ತೀನಿ ಇದ್ರ ಮೇಲೆ. ಆ್ಯಂಡ್ ಇಷ್ಟೆಲ್ಲ ಭೂಮಿ ಕ್ಯಾರೆಕ್ಟರ್ ಬರೋದಕ್ಕೆ ಪ್ರಾಬಬ್ಲಿ ಅನಿಲ್ ಸರೇ ಕಾರಣ ಅನಿಸುತ್ತೆ. ಚೆನ್ನಾಗಿ ತಿದ್ದಿ ತೀಡ್ಬಿಟ್ರು ನನ್ನ, ಹಿಂಗೆ ಬರಬೇಕು ಹಿಂಗೆ ಮಾಡಬೇಕು ಅಂತ. ಆ್ಯಂಡ್ ನನ್ನ ಟೆಕ್ನಿಷಿಯನ್ಸ್, ಕ್ಯಾಮ್ರಾಮ್ಯಾನ್ ಆ್ಯಂಡ್ ನನ್ನ co stars, they not my co stars, Ajit ಹೇಳಿದಂಗೆ they are all my family members. And ಎಲ್ರಿಗೂ thank you so much. Yes, Sheela ಮಾಮಗೆ ಕೊಡ್ತೀನಿ ನಮ್ಮ ಅತ್ತೆಗೆ. ಎಸ್, ಸಂಗೀತ.
ಎಲ್ರಿಗೂ ನಮಸ್ಕಾರ. ನಾನು Sangeetha. Thank you so much sir. First ನಿಮಗೆ thank you ಹೇಳ್ತೀನಿ Anil sir, Shilpa ma'am thank you so much. ಒಂದು ಒಳ್ಳೆ ಪಾತ್ರನ ನನಗೆ ಕೊಟ್ಟಿದ್ದೀರಾ. ಆ, ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿನಲ್ಲಿ ನಾನು ಇದ್ದೀನಿ ಅಂತ ಹೇಳ್ಕೊಳ್ಳೋದಕ್ಕೆ ನಂಗೆ ಹೆಮ್ಮೆ ಅನಿಸುತ್ತೆ. ಲಾಸ್ಟ್ ಟೈಮ್ ಇದೇ ಥರ ಯಾವುದೋ ಪ್ರೆಸ್ ಮೀಟಿಗೆ ಹೋದಾಗ ಆ, ಅದ್ರ ಬಗ್ಗೆ ಯಾರೂ ಕೇಳಲಿಲ್ಲ ನನ್ನನ್ನು, ಇದೇ ಸೀರಿಯಲ್ ಬಗ್ಗೆ ಕೇಳ್ತಿದ್ರು. ಅರೆ, ಇನ್ನು ನಾನು ಬಂದಿರೋದು ಯಾವುದಕ್ಕೆ, ನನ್ನನ್ನು ಕೇಳ್ತಾ ಇರೋದು ಯಾವ ಸೀರಿಯಲ್ ಬಗ್ಗೆ ಅಂತ ಅನಿಸ್ತಿತ್ತು. ತುಂಬ ಸಂತೋಷ ಆಯಿತು. ಈ ಕ್ಯಾರೆಕ್ಟರ್ನ ಎಲ್ಲರೂ ತುಂಬ ಇಷ್ಟಪಟ್ಟಿದ್ದೀರಾ. ಆ, ಎಷ್ಟೋ ಜನ ಹೇಳ್ತೀರಾ ನಿಮ್ಮ ಥರನೇ ಇರಬೇಕು, ಅತ್ತೆ ಅಂದರೆ ನಿಮ್ಮ ಥರನೇ ಇರಬೇಕು, ಸೊಸೆ ಅಂದರೆ ನಿಮ್ಮ ಸೊಸೆ ಥರನೇ ಇರಬೇಕು ಅಂತ. Thank you sir. Anil sir, ನೀವು ನಮ್ಮನ್ನು ಸೀನಿಗೆ ಬಿಟ್ಟಾಗ ಏನು ಮಾಡ್ತೀರಾ ಮಾಡಿ, ನೀವು ಏನು ಚೇಂಜಸ್ ಮಾಡ್ತೀರಾ ಮಾಡಿ ಅಂತ ನೀವು ನನಗೆ ಆ ಫ್ರೀಡಮ್ ಕೊಟ್ಟಿದ್ದಕ್ಕೆ ಇಷ್ಟು ಚೆನ್ನಾಗಿ ಕ್ಯಾರೆಕ್ಟ್ರ್ ಬಂದಿರೋದು. ನನ್ನ ಮಗ ಸೊಸೆ ಹೇಳಿದಾಗೆ ಇಲ್ಲಿ ಯಾರೂ ಕೋ ಆರ್ಟಿಸ್ಟ್ ಥರ ಇಲ್ಲ, ಎಲ್ಲರೂ ಫ್ಯಾಮಿಲಿ ಥರನೇ ಇದ್ದೀವಿ. ತುಂಬ ಸಮಯ ನಾವು ಇಲ್ಲೇ ಕಳೆಯೋದ್ರಿಂದ ಮನೆಗೆ ಹೋಗೋವಾಗಲೇ ಅಯ್ಯೋ ನನ್ನ ಫ್ಯಾಮಿಲಿನ ಬಿಟ್ಟು ಹೋಗ್ತಿದ್ದೀನಲ್ಲ ಅನ್ನೋಷ್ಟು ಫೀಲ್ ಆಗುತ್ತೆ. Thank you ಒಂದು ಒಳ್ಳೆ ಪಾತ್ರ ಕೊಟ್ಟಿದ್ದಕ್ಕೆ. Thank you so much Suvarna ಚಾನಲ್ಗೆ, ಅನಿಲ್ ಸರ್ಗೆ, ಸೂರಿ ಸರ್ಗೆ, ರೇಖಾ ಮ್ಯಾಮ್ಗೆ ಎಲ್ರಿಗೂ thank you ಹೇಳ್ತೀನಿ. Thank you so much.
ನನ್ನ ಕಥೆ ಸಾವಿರ ಕಂತುಗಳನ್ನು ಪೂರೈಸ್ತಿದೆ. ಈ ಸಂತೋಷನ ನಮ್ಮ ಜೊತೆ ಹಂಚ್ ಓ.
ಕೆಲವು ಸಲ ಅಸ್ತು ದೇವತೆಗಳು ಅಸ್ತು ಅಸ್ತು ಅಂತಿರ್ತಾರಂತೆ, ಯಾರಿಗೊತ್ತು ನೆಕ್ಸ್ಟ್ ನಾವು ಮೀಟ್ ಮಾಡೋದು ಸಾವಿರ ಕಂತುಗಳಲ್ಲೇ ಇರಬಹುದು. ಖುಷಿ ಆಗ್ತಿದೆ. ಸತ್ ಯಶಸ್ವಿಯಾಗಿ ಐನೂರು ಕಂತುಗಳನ್ನು ಪೂರೈಸಿರುವಂಥ ಈ ಸಂದರ್ಭ, ಈ ಖುಷಿನ ಹಂಚ್ಕೊಳ್ಳೋಕೆ ನೀವೆಲ್ಲರೂ ಬಂದಿದ್ದೀರಾ, ತುಂಬ ಸಂತೋಷ. Thank you so much. ಈ ಪಾತ್ರ, ದೇವಯಾನಿ ಪಾತ್ರ, ಇದೊಂದು ನನಗೆ ಚಾಲೆಂಜಿಂಗ್ ಪಾತ್ರ. ನಾರ್ಮಲಿ ಹೀರೋ ಅಮ್ಮ ಅಥವಾ ಹೀರೋಯಿನ್ ಅಮ್ಮ ಶಾಂತ ಸ್ವಭಾವ, ಸಾಫ್ಟ್ ಇರುವಂಥ ಆ ಥರದ್ದೇ ಪಾತ್ರಗಳು. ಈ ಒಂದು ಚಾಲೆಂಜಿಂಗ್ ಪಾತ್ರ ನಾನು ನಿಭಾಯಿಸಬಲ್ಲೆ ಅಂತ ನಂಬಿಕೆ ಇಟ್ಟಿದ್ದು Shilpa ma'am. So thank you Shilpa ma'am, thank you so much. I think ನಿಮ್ಮ ನಂಬಿಕೆನ ನಾನು ಉಳಿಸ್ಕೋತಾ ಇದ್ದೀನಿ ಅಂದ್ಕೋತೀನಿ. ಆ್ಯಂಡ್ ನನಗೆ ಅವರು ಫ್ರೀಡಮ್ ಕೊಟ್ಟರು. ನಿನ್ನ ಅಪಿಯರೆನ್ಸ್ ನಿನ್ಗೆ ಹೆಂಗೆ ಅಂದರೆ ಒಂದು ರಫ್ ಲುಕ್ ಹಿಂಗಿರುತ್ತೆ, ಇದ್ರ ಮೇಲೆ ನಿನಗೆ ಹೇಗೆ ಬೇಕೋ ಅದನ್ನು ನೀನು ಮಾಡ್ಕೋ ಅಂತ ಹೇಳಿದ್ರು. ಅದಕ್ಕೆ ಸಪೋರ್ಟಿವ್ ಆಗಿ ನಿಂತಿದ್ದು Rekha. So I should thank Rekha, ನಮ್ಮ ಪ್ರೊಡ್ಯೂಸರ್ ರೇಖಾ ಅವರು ತುಂಬ ಸಪೋರ್ಟ್ ಮಾಡಿದ್ರು. ಈ ಲುಕ್ ನಿಮಗೆ ಇದು ಚೆನ್ನಾಗಿ ಕಾಣುತ್ತೆ, ಇದು ಚೆನ್ನಾಗಿ ಕಾಣುತ್ತೆ ಮ್ಯಾಮ್, ಹಿಂಗೆ ಮಾಡ್ಕೊಳ್ಳಿ ಅಂತ. ಬಿಗಿನಿಂಗಲ್ಲಿ ಜನಗ ಜನಗಳ ಮನಸ್ಸಲ್ಲಿ ದೇವಯಾನಿ ಪಾತ್ರ ಕೂರೋವರೆಗೂ ಒಂದು ಸ್ವಲ್ಪ ಒದ್ದಾಟಗಳಿರುತ್ತೆ, ಹೆಂಗೆ ಜನ ಹೇಗೆ ಸ್ವೀಕರಿಸ್ತಾರೆ, ಇದು ಓಕೆನಾ ಇದು ಓಕೆನಾ ಅಂತ. ಪ್ರತಿಯೊಂದು ಸೀನಿಗೆ ಮುಂಚೆ ನೀವು ನಂಬ್ತಿರೋ ಇಲ್ವೋ, ಇಲ್ಲಿರೋ ಪ್ರತಿಯೊಬ್ಬ ಆರ್ಟಿಸ್ಟುಗಳು ಒಂದು ಕಾಸ್ಟ್ಯೂಮ್, ಒಂದು ಗೆಟಪ್ ಹಾಕಿದ್ರೆ ಅದು ಫಸ್ಟ್ ಫೋಟೋ ತೆಗೆದು ಚಾನಲ್ಗೆ ಹೋಗಿ ಅಲ್ಲಿಂದ ನಮಗೆ ಓಕೆ ಅಂತ ಅಪ್ರೂವ್ ಆದಮೇಲೆ ನಾವು ಶಾರ್ಟಿಗೆ ಹೋಗ್ತಿದ್ವಿ. ಅದಿಲ್ಲ ಅಂದಾಗ ವೆಯ್ಟ್ ಮಾಡಿ ಅವ್ರು ಚೇಂಜ್ ಮಾಡಿ ಅಗೇನ್ ನಾವು ಶಾರ್ಟಿಗೆ ಹೋಗ್ತಿದ್ವಿ, ಓಕೆ ಆದಮೇಲೆ ಹೋಗ್ತಿದ್ವಿ. ಸೊ ಆ ಥರ ಎಲ್ಲ ಪೇಷನ್ಸ್ ಇಟ್ಕೊಂಡು ಎಲ್ಲ ಕಲಾವಿದರು ಅಷ್ಟು ಪೇಷನ್ಸಿಂದ ಚೇಂಜ್ ಮಾಡಿ ಓಕೆ ಆಗಿ ಇವಾಗ ಜನಗಳ ಮನಸ್ಸಲ್ಲಿ ದೇವಯಾನಿ ಪಾತ್ರ ಹೀಗೆ, ಅಜಿತ್ ಹೀಗೆ, ಭೂಮಿ ಹೀಗೆ, ಸೊ ಅವರ ಒಂದು ಇಮ್ಯಾಜಿನೇಷನಲ್ಲಿ ನಾವು ಕೂತಿದ್ದೀವಿ ಅಂದರೆ ಅದಕ್ಕೆ ಕಾರಣ Shilpa ma'am and Rekha ma'am. So I think ಎಲ್ಲ ವಿಷಯಗಳನ್ನು ಎಲ್ಲರೂ ಹಂಚ್ಕೊಂಡಿದ್ದೀರಿ, ಹಂಚ್ಕೊಂಡಿದ್ದಾರೆ. ನಾನು ಹೇಳಿದ್ರೆ ಅದೇ ರಿಪೀಟ್ ಆಗುತ್ತೆ, ಹಾಗಾಗಿ ಅದಲ್ಲದೆ ಬೇರೆ ಕೆಲವೊಂದು ಪಾಯಿಂಟ್ಸ್ನ ನಾನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಅನಿಲ್ ಸರ್, ನಾನು ಇದಕ್ಕೆ ಮುಂಚೆನೇ ಅವ್ರ ಜೊತೆ ವರ್ಕ್ ಮಾಡಿದ್ದೀನಿ. ಭಾಳ ವೆರಿ ಸಾಫ್ಟ್ ನೇಚರ್ಡ್ ಇರುವಂಥ ಮನುಷ್ಯ. ನಾವು ಶೂಟ್ ಮಾಡುವಾಗ ಅದು ಎಲ್ಲರೂ ನನ್ನ ಎಲ್ಲರ ಮುಖದಲ್ಲೂ ನಗು ಬರ್ತಾ ಇದೆ. ಅವ್ರು ಹೇಗೆಂದರೆ ತುಂಬ ಜೋವಿಲಾಗಿ ತಮಾಷೆ ತಮಾಷೆ ತಮಾಷೆ, ನಮ್ಮನ್ನು ಕರೆಯೋದೇ ಹಾಗೆ ಅವರು ಶಾರ್ಟಿಗೆ ಬನ್ನಿ ಗ್ಯಾಂಗ್ ಅಂತಾರೆ. ಈಗ ನನ್ನ ಕಡೆಯಿಂದ ಬರಬೇಕು ದೇವಯಾನಿ ಗ್ಯಾಂಗ್ ಅಂತಾರೆ. ಸೊ ಅವ್ರು ಇದಕ್ಕೆ ಮುಂಚೆನೂ ನಾನು ಜಾನಕಿ ಸಂಸಾರ, ಅದಲ್ಲದೆ ಇನ್ನೊಂದು ಇನ್ನೊಂದು ಪ್ರಾಜೆಕ್ಟ್ ಅವ್ರ ಜೊತೆ ವರ್ಕ್ ಮಾಡಿದ್ದೆ. ಆ್ಯಂಡ್ ಈ ಒಂದು ಪಾಯಿಂಟ್ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೇಬೇಕು. ಸ್ಟಾರ್ ಸುವರ್ಣ ಸುವರ್ಣ ನನಗೆ ಒಂಥರ ಏನು ಹೇಳೋದು, ತವ್ರ ಮನೆ ಇದ್ದ ಹಾಗೆ. ಬಹಳಷ್ಟು ಪ್ರಾಜೆಕ್ಟ್ಸ್ನ ನಾನು ಸುವರ್ಣಲ್ಲೇ ಮಾಡಿರೋದು. ಸೊ ಸುವರ್ಣ ಅಂದರೆ ಅದೊಂಥರ ನನಗೆ ಸ್ಪೆಷಲ್ ಕನೆಕ್ಷನ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಸುವರ್ಣಗೆ ಶಿಲ್ಪಾ ಮ್ಯಾಮ್ ಕಡೆಯಿಂದ ಅಥವಾ ಸುವರ್ಣಗೆ ಅಂದ ತಕ್ಷಣ ನಾನು ಖುಷಿಯಿಂದ ಪ್ರಾಜೆಕ್ಟ್ನ ಒಪ್ಕೊಳ್ಳೋಕ್ಕೆ ನಾನು ರೆಡಿ ಇರ್ತೀನಿ. Thank you so much. ಪೇಷನ್ಸಿಂದ ನಮ್ಮ ಮಾತು ಕೇಳಿಸ್ಕೊಂಡಿದ್ದೀರಿ, thank you. ನಾನು ನಮ್ಮ ನಿನ್ನ ಜೊತೆ ನನ್ನ ಕಥೆಯ Ram Ram Narayan Ram, hey Ram.
Thank you. ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ಐನೂರು ಕಂತ ಸಂಭ್ರಮಿಸುವ ಒಂದು ಅವಕಾಶವನ್ನು ನಮ್ಮ ಸುವರ್ಣ ವಾಹಿನಿ ಚಾನಲ್ಲು, ಶಿಲ್ಪಾ ಮೇಡಮು, ರಾಜ್ ಸರು, ಮನೋಜ್ ಸರು, ಆಮೇಲೆ ವಾಸು ಸರು ಎಲ್ಲರೂ ಈ ಅವಕಾಶ ಮಾಡಿಕೊಡೋದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ನಮ್ಮ ಕುಟುಂಬಕ್ಕೂ ನಾನು ಅಭಿನಂದನೆಗಳು ಹೇಳ್ತೀನಿ, ನಿಮಗೂ ಅಭಿನಂದನೆಗಳು. ನಾನು ಆ್ಯಕ್ಚುಲಿ ನನ್ನ ಕರಿಯರ್ ಶುರು ಮಾಡಿದ್ದು ಮೂಡಲ್ ಮನೆಯಿಂದ. ಆಮೇಲೆ ಎರಡು ಸಾವಿರದ ಹದಿನಾಲ್ಕು ಹದಿನೈದು ಬಂಗಾರ ಮುಗಿಸ್ಬಿಟ್ಟು ನಾನು ಊರಿಗೆ ಶಿಫ್ಟ್ ಆಗಿಬಿಟ್ಟೆ. ಸೊ ಒಂದಷ್ಟು ವರ್ಷ ಗ್ಯಾಪ್ ಮಾಡಿದೆ. ಬೇರೆ ಸೀರಿಯಲ್ಗಳು ಬಂತು, ಬಟ್ ಯಾಕಂದ್ರೆ ಕತೆಗೆ ನಾನು ಪ್ರಾಮುಖ್ಯತೆ ಕೊಡ್ತಾ ಇರ್ತೀನಿ ಯಾವಾಗಲೂ. ಸೊ ನನಗೆ ಸಡನ್ನಾಗಿ ಸೂರಿ ಫೋನ್ ಮಾಡಿದಾಗ ನಾನು ಕತೆ ಬಗ್ಗೆ ಕೇಳಿದೆ. ಸೊ ಸುಮಾರು ವರ್ಷ ಗ್ಯಾಪ್ ಆಗಿತ್ತು. ಸೊ ಕತೆ ಚೆನ್ನಾಗಿದ್ದರೆ ಮಾಡ್ತೀನಿ ಅಂತ ಹೇಳಿದಾಗ ಸರಿ ಆಯಿತು ಅಂತೇಳಿ ಒಪ್ಕೊಂಡೆ. ಬಟ್ ಇವತ್ತು ಅದು ಪ್ರೂವ್ ಆಯಿತು ಅಂತ ನನಗೆ ಹೇಳೋಕ್ಕೆ ತುಂಬ ಖುಷಿಯಾಗುತ್ತೆ. ಯಾಕಂದರೆ ಇಲ್ಲಿವರೆಗೂ ನಾನು ಹತ್ತತ್ರ ಒಂದು ಇದು ಇಪ್ಪತ್ತಾರನೇ ಸೀರಿಯಲು, ಮೊದಲನೇ ಸತಿ ನಾನು ಅಪ್ಪನ ಪಾತ್ರ ಮಾಡ್ತಾ ಇರೋದು. ಸೊ ಇಲ್ಲಿವರೆಗೂ ಮಾಡಿರುವಂಥ ಎಲ್ಲ ಸೀರಿಯಲ್ಗಳು ಟಿ ಆರ್ ಪಿ ನಂಬರ್ ಒನ್ನಲ್ಲಿತ್ತು, ಇದು ಟಿ ಆರ್ ಪಿ ನಂಬರ್ ಒನ್ನಲ್ಲಿದೆ ಅಂತ ಇದ್ರ ಭಾಗಿಯಾಗಿದ್ದಕ್ಕೆ ನನಗೆ ತುಂಬ ಖುಷಿ ಇದೆ. ಈ ಸಂತೋಷನ ಹಂಚ್ಕೊಳ್ಳೋಕ್ಕೆ ನನಗೆ ತುಂಬ ಹೆಮ್ಮೆ ಅನಿಸುತ್ತೆ. ಆಮೇಲೆ ಎಷ್ಟೋ ವರ್ಷಗಳಾದಮೇಲೆ ಈಗ ಇರುವಂಥ ಬದಲಾವಣೆಗಳು, ಆಗಿನ ಬದಲಾವಣೆಗಳು ನಮಗೂ ಗೊತ್ತಿರಲಿಲ್ಲ. ಬಟ್ ಈಗ ಬಂದಮೇಲೆ ಎಲ್ಲ ಒಂದಷ್ಟು ಡಿಫ್ರೆಂಟ್ ಆಗಿರೋದು ಒಂದು ಖುಷಿ ಇದೆ. ಯಾಕಂದರೆ ಇವತ್ತು ತಂತ್ರಜ್ಞಾನ ಬೇರೆ ರೀತಿಯಲ್ಲಿ ಬೆಳೆದಿದೆ, ಯೂಟ್ಯೂಬು, ಜಿಯೋ ಹಾಟ್ಸ್ಟಾರು. ಯಾಕಂದ್ರೆ ನಾವು ಮೊದಲು ಆ್ಯಕ್ಟ್ ಮಾಡ್ತಿದ್ದು ನಮ್ಗೆ ನೋಡೋಕೆ ಸಿಗ್ತಾ ಇರಲಿಲ್ಲ. ಬಟ್ ಇವತ್ತು ನಾವು ಆ್ಯಕ್ಟ್ ಮಾಡಿದ್ಮೇಲೆ ನಾವು ಮಾರನೇ ದಿನ ನಾವು ಎಪಿಸೋಡ್ಗಳು ನೋಡ್ಬೋದು ಅಂತ ಒಂದು ಅವಕಾಶಗಳು ನಮಗಿದೆ. ಸೊ ನಾವು ಮಾಡಿರುವಂಥ ತಪ್ಪುಗಳನ್ನ ತಿದ್ಕೋಬೋದು ಅಥವಾ ಏನಾದರೂ ಚೇಂಜಸ್ ಇದ್ದರೆ ನಾವು ಮಾಡ್ಕೋಬೋದು ಅಂತ ಒಂದು ಅವಕಾಶಗಳು ನಮಗಿದೆ. ಸೊ ಇದು ಐನೂರು ಎಪಿಸೋಡ್ಕಂತೂ ಸಂಭ್ರಮಿಸ್ತಾ ಇದ್ದೀವಿ. ಇದು ಸಾವಿರಕ್ಕೆ ಹೋಗಲಿ ಅಂತ ನಾನು ಕೇಳ್ಕೊತೀನಿ. Thank you Anil sir, Rekha madam, ಆಮೇಲೆ ನನ್ನ ಎಲ್ಲ ಕುಟುಂಬ, ನಿರಂಜನ್, ನೀರು, ಶೀಲಾ, ಮರೀನಾ ಮೇಡಮ್, ಅಜ್ಜಿ, ರೇಖಾ ಮೇಡಮ್, ಸ್ವಾಮಿ, ಪ್ರವೀಣ್, ಎಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು, ಅಭಿನಂದನೆಗಳು ತಿಳಿಸ್ತೀನಿ. Thank you, thank you so much.
ಎಲ್ರಿಗೂ ನಮಸ್ಕಾರ. ತುಂಬ ಖುಷಿ ಪಡುವಂಥ, ಸಂಭ್ರಮ ಪಡುವಂಥ ವಿಷಯ ಇದು. ಐನೂರು ಎಪಿಸೋಡ್ ಎಪಿಸೋಡ್ಗಳು ಪೂರೈಸೋದು it's not an easy thing. ಮುಂಚೆ ಎಲ್ಲ ಆ, ಒಂಥರ ಸಾವಿರದ ಸರದಾರರು ನಾವೆಲ್ಲ, ಹಳಬರು ಯಾರ್ಯಾರು ಇದ್ದೀವಿ, ಸುಮಾರು ಸಾವಿರಾರು ಎಪಿಸೋಡ್ ನೋಡಿದ್ವಿ. ಬಟ್ ಈ ನಡುವೆ ನೂರು ನೂರು ಎಪಿಸೋಡ್, ನೂರೈವತ್ತು ಎಪಿಸೋಡ್ಗೆಲ್ಲ ವೈಂಡಪ್ ಆಗೋ ಕಾಲ ಇದು. ಅಂಥದ್ರಲ್ಲಿ ಐನೂರು it's definitely mile stone ಅಂತಲೇ ಹೇಳ್ಬೋದು. ನಾನು ಪರ್ಟಿಕ್ಯುಲರ್ಲಿ ಶಿಲ್ಪಾ ಮ್ಯಾಮ್ಗೆ ನಾನು thanks ಹೇಳ್ಬೇಕು. ಯಾಕೆಂದರೆ ಅವರು ಚಾನೆಲ್ ಚೇಂಜ್ ಮಾಡ್ತಾ ಹೋದ್ರು ನಮ್ಗಳನ್ನ ಚೇಂಜ್ ಮಾಡಲಿಲ್ಲ. ಪ್ರತಿ ಚಾನಲು ನಮ್ಮನ್ನು ಎಳ್ಕೊಂಡು ಬಂದು she make sure that we are there. So I we literally owe to her ಅಂತಲೇ ಹೇಳ್ಬೋದು. ರಾಜ್ ಸರ್ ಇರ್ಬೋದು, ಮನ್ನನ್ ಸರ್ ಇರ್ಬೋದು, ವಾಸು ಇರ್ಬೋದು, ಪ್ರತಿಯೊಬ್ಬರಿಗೂ thanks. ಯಾಕೆಂದರೆ ಚಾನಲ್ ಸಪೋರ್ಟ್ ಇಲ್ಲ ಅಂದರೆ ಯಾರು ಏನು ಮಾಡೋದಕ್ಕಾಗಲ್ಲ. Channel is always bigger.
ನಮ್ಮಂಥ ಕಲಾವಿದರು ಇರ್ಬೋದು, ತಂತ್ರಜ್ಞರು ಇರ್ಬೋದು, ಪ್ರತಿಯೊಬ್ಬರಿಗೂ ಬೇಕಾಗಿರೋದು ನಮಗೊಂದು ವೇದಿಕೆ ಅಂದರೆ ಅದು ಚಾನೆಲ್ ಮೂಲಕನೇ ನಮಗೆ ಕಲ್ಪಿಸ್ಕೊಡೋದು. ಆ್ಯಂಡ್ ಡೆಫಿನೆಟ್ಲಿ ನಮ್ಮ ಕೋ ಸ್ಟಾರ್ಸ್ ಬಗ್ಗೆ ಹೇಳಬೇಕು ಅಂದರೆ ಒಬ್ಬೊಬ್ಬರು they are proven. ಇಲ್ಲಾಂದರೆ ಐನೂರು ಎಪಿಸೋಡ್ ಬರೋದಕ್ಕೆ ಅಷ್ಟು ಈಸಿ ಅಲ್ಲ. ಆ್ಯಂಡ್ ಆಲ್ಮೋಸ್ಟ್ ನಾನು ಬೆಟ್ಟದ ಹೂವು ಸ್ಟಾರ್ ಸುವರ್ಣಗೆ ಮಾಡಿದ್ದೆ. ಅದಾದಮೇಲೆ ಆಲ್ಮೋಸ್ಟ್ ಎರಡೂವರೆ ವರ್ಷ ಬ್ರೇಕ್ ತೊಗೊಂಬಿಟ್ಟೆ. ಯಾಕೆಂದರೆ ಒಂದು ಐದಾರು ಸಿನಿಮಾ ಲೈನ್ ಅಪ್ ಆಗ್ಬಿಟ್ಟಿತ್ತು. Even I wanted to take a break from small screen. In between ಸುಮಾರು ಆಫರ್ಸ್ ಬರ್ತಿತ್ತು. ತೆಲುಗು ತಮಿಳಂತೂ ಸುಮಾರು ಬಂದ್ಬಿಟ್ಟಿದೆ. I I somehow ನನಗೆ ಏನೋ ಹೋಗೋಕೆ ಇಷ್ಟ ಇಲ್ಲ. ಇಷ್ಟು ವರ್ಷ, ಈ ಮೂವತ್ತು ಮೂವತ್ತೊಂದು ವರ್ಷದಲ್ಲಿ ಹೋಗಲೇ ಇಲ್ಲ ನಾನು. ಇನ್ನು ಮುಂದಕ್ಕೂ ಹೋಗ್ತಿಲ್ಲವೋ ಗೊತ್ತಿಲ್ಲ. ಯಾಕೆಂದರೆ ಕನ್ನಡದಲ್ಲೇ ಅಷ್ಟು ಚೆನ್ನಾಗಿ ನಮ್ಮನ್ನು ಬೆಳೆಸ್ಕೊಂಡು ಹೋಗಿರ್ಬೇಕಾದ್ರೆ ಏನಕ್ಕೆ ಹೋಗಬೇಕು ಅಂತ. ಸೊ ಈ ಸಿನಿಮಾಗಳು ಮಾಡೋ ಟೈಮಲ್ಲಿ ಸುಮಾರು ಆಫರ್ಗಳು ಬರ್ತಿತ್ತು, ನಾನು ಯಾವುದು ಒಪ್ಕೊಳ್ಳಿಲ್ಲ. ಓಕೆ, ಫೈನಲಿ ಎಸ್, ವಾಪಸ್ ಬರೋಣ ಕಿರುತೆರೆಗೆ ಅಂತ ಡಿಸೈಡ್ ಮಾಡಿದಾಗ ಎಷ್ಟೊಂದು ಆಫರ್ಸ್ ಬಂತು ಆವಾಗ ಕೂಡ. So I was little sceptical, ಯಾಕೆಂದರೆ ಮೊದಲನೇ ಸಲ ಅಪ್ಪನ ರೋಲ್ ಮಾಡ್ತಾ ಇರೋದು ಇದು. ಇಷ್ಟು ದಿನ ನಾವೇ ಹೀರೋ, ನಾವೇ ವಿಲನ್ ಆಗಿ ಮಿಂಚ್ಬಿಟ್ಟಿದ್ದೀವಿ. ಸೊ ಮೊದಲನೇ ಸಲ ಅಪ್ಪ ಮಾಡ್ತೀನಿ ಅಂದಾಗ ಸೂರಿ ಫೋನ್ ಮಾಡಿದಾಗ ಹೀರೋಯಿನ್ ತಂದೆ ಅಂದ ತಕ್ಷಣ ನಾನು ಫಸ್ಟ್ ಬೇಡ ಸೂರಿ ಅಂದೆ. ಯಾಕೆಂದ್ರೆ ಮದುವೆ ಮಾಡ್ಕೊಟ್ಟು ಹೋಗ್ಬಿಟ್ಮೇಲೆ ಹೀರೋಯಿನ್ ಅಪ್ಪ ಅಮ್ಮಗೆ ಏನು ಕೆಲಸ ಇರಲ್ಲ ಅಂತ ನನಗೆ. ಆಗ ಸೂರಿ ಹೇಳಿದ್ದು ಒಂದು ಇದು ನನಗೆ ತುಂಬ ಇಷ್ಟ ಆಯಿತು. ಸರ್, ಇದು ನಡೆಯೋದೇ ಒಂದು ಕುಟುಂಬದಲ್ಲಿ, ಹೆಂಡತಿ ಮಗಳನ್ನ ಕಳ್ಕೊಂಡು ಆಲ್ಮೋಸ್ಟ್ ಇಪ್ಪತ್ತು ಇಪ್ಪತ್ತೆರಡು ವರ್ಷ ಆದರೂ ನೀವು ಆ ಹುಡುಕಾಟದಲ್ಲೇ ಇರ್ತೀರಾ. ನಿಮ್ಮ ಮನೆಗೆ ಯಾರು ಸೊಸೆಯಾಗಿ ಬರ್ತಾಳೆ ಅವಳೇ ನಿಮ್ಮ ಮಗಳು, ಬಟ್ ನಿಮಗೆ ಗೊತ್ತಿರಲ್ಲ ಅಂದ್ರು. That was one oom factor ನನಗೆ ಅದು ಒಪ್ಕೊಳ್ಳೋದಕ್ಕೆ one of the main reason. So ಏನೋ ಟ್ವಿಸ್ಟ್ ಇದೆ ಅಲ್ವಾ ಇಲ್ಲಿ ಅಂತ ಒಪ್ಕೊಂಡೆ. And definitely I think I live to the character what they've given. ತುಂಬ ಖುಷಿ ಇದೆ. ಆ್ಯಂಡ್ ನಿರ್ದೇಶನ ಅಂತ ಬಂದಾಗ ನಾನು ಅನಿಲ್ ಸರ್ ಜೊತೆ ಫಸ್ಟ್ ಟೈಮ್ ಮಾಡ್ತಾ ಇರೋದು. ದೋ I know who, ನನಗೆ ಅವ್ರು ಯಾರು ಅಂತ ಗೊತ್ತಿರೋ ವರ್ಕ್ ಮಾಡೋಕ್ಕೆ ಒಂದೊಂದ್ಸಲ ಹಾಗೆ ಆಗುತ್ತೆ ಇಂಡಸ್ಟ್ರಿಲಿ ಎಷ್ಟೋ. ಇವಾಗ ನಾನು ಸಂತೋಷ್, ನಾನು ಪ್ರವೀಣ್ ಎಲ್ಲ ಇಷ್ಟು ವರ್ಷದ ಫ್ರೆಂಡ್ಸ್ ಆದರೂ ಫಸ್ಟ್ ಟೈಮ್ ಒಟ್ಟಿಗೆ ವರ್ಕ್ ವರ್ಕ್ ಮಾಡ್ತಾ ಇದೀವಿ. ಅದೆಲ್ಲ ಸಮಯ ಸಂದರ್ಭ ಕೂಡಿ ಬರ್ಬೇಕಷ್ಟೇ. ಸೊ ನಮಗೆ ಒಂದು ಅನಿಲ್ ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ ತುಂಬ ಫ್ರೀ ಹ್ಯಾಂಡ್ ಕೊಟ್ಬಿಟ್ರು. That is one thing ಎಲ್ಲ ಕಲಾವಿದರಿಗೂ ಇಷ್ಟ ಆಗಿದೆ ಏನು ಅಂದರೆ, ನೀವು ಮಾಡಿ, you know ಅಲ್ಲ, you you know better how to take it ಅಂತ ಬಿಟ್ಕೊಂಡು ಹೋದ್ರು. ಆ್ಯಂಡ್ ರೇಖಾ ಮ್ಯಾಮ್ ಕೂಡ ನಿಮ್ಮ ಸಪೋರ್ಟ್ ಇಲ್ಲದೆ ನಾವು ಅಫ್ಕೋರ್ಸ್ ಇಷ್ಟು ಫೈವ್ ಹಂಡ್ರೆಡ್ ತನಕ ರೀಚ್ ಆಗೋದಕ್ಕೆ ಸಾಧ್ಯ ಇಲ್ಲ. ಈ ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ನಮ್ಗಳ ಮೇಲೆ ಹೀಗೆ ಇರಲಿ. ನೆಕ್ಸ್ಟ್ ನಿಮ್ಮ ಮುಂದೆ ಇದೇ ಥರ ಮೈಕ್ ಇಟ್ಕೊಂಡು ಸಾವಿರ ಎಪಿಸೋಡ್ಗೆ ಬಂದು ಕೂತ್ಕೊಂತೀವಿ. Thank you.
Star ಬಗ್ಗೆ ನಿಮ್ಮ ರಿಯಲ್ ಲೈಫಲ್ಲಿ ಯಾವತ್ತಾದ್ರೂ ಇಲಾಖೆಗೆ ಸೇರಬೇಕು ಅಂತ ಅನ್ಕೊಂಡಿದ್ರಾ, ಅಥವಾ ಈ ರಿಯಲ್ ಲೈಫ್ ಆ ಕಾಕಿ ಬಗ್ಗೆ ಏನು ಏನು ಒಪಿನಿಯನ್ ಇದೆ ನಿಮ್ಗೆ?
Thank you so much ಈ ಕ್ವಶನ್ ಕೇಳಿದ್ದಕ್ಕೆ. ಫಸ್ಟ್ ಆಫ್ ಆಲ್, ನನಗೆ ಕಾಕಿ ಅಂದರೆ ತುಂಬ ಹತ್ರ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ನನ್ನ ಸ್ಕೂಲ್ ಆಗಿರ್ಬೋದು, ಕಾಲೇಜ್ ಆಗಿರ್ಬೋದು, ಆ, ನನ್ನ ಡಿಗ್ರಿ ಟೈಮ್ ಆಗಿರ್ಬೋದು, N C C A B C A ಮೂರಲ್ಲೂ ನಾನು ಎ ಗ್ರೇಡ್ ಸಂಪಾದಿಸಿದ್ದೆ. That is like direct army for a thirty five percent reservation ಇದರಲ್ಲಿ. ಸೊ ಆರ್ಮಿಗೆ ಜಾಯ್ನ್ ಆಗಬೇಕಾಗಿತ್ತು, that was my dream. But unfortunately ನನ್ನ ಲೈಫಲ್ಲಿ ಯಾವುದೋ ಒಂದಷ್ಟು ಪ್ರಾಬ್ಲಮ್ಸ್ಗಳಾಗಿ ನಾನು ಅದನ್ನು ಅಚೀವ್ ಮಾಡೋದಕ್ಕಾಗಲಿಲ್ಲ.
ಲೈಕ್ ಎಲ್ಲ ಆ್ಯಕ್ಟರ್ಸ್ಗಳಿಗೂ ಲೈಕ್ ನಾರ್ಮಲ್ ಕ್ಯಾರೆಕ್ಟರ್ಸ್ ಅನ್ನೋದು ಸಿಗ್ಬೋದು. ಅಂದರೆ ಇವಾಗ ಶ್ರೀಮಂತನ ಕ್ಯಾರೆಕ್ಟರ್ ಆಗಿರ್ಬೋದು, ಒಂದು ಕಂಪ್ನಿಲಿ ಸಿ ಇ ಒ ಕ್ಯಾರೆಕ್ಟರ್ ಆಗಿರ್ಬೋದು, ಅಥವಾ ತುಂಬ ಬಡವ ಅನ್ನೋದಾಗಿರ್ಬೋದು. ಬಟ್ ಕಾಕಿ ಹಾಕ್ಕೊಳ್ಳೋದಕ್ಕೆ ಋಣ ಇರಬೇಕು ಅಂತ ಹೇಳ್ತೀನಿ. ಯಾಕಂದರೆ ಎಷ್ಟೋ ಜನ ಆರ್ಟಿಸ್ಟ್ಗಳು ತುಂಬ ವರ್ಷ ಕೆಲಸ ಮಾಡಿದ್ರು ಕಾಕಿ ಹಾಕೋ ಆ, ಒಂದು ಆ, ಅದೃಷ್ಟ ಸಿಗಲ್ಲ. ಬಟ್ ನನಗದು ಆ, ಈ ಒಂದು ಸೀರಿಯಲ್ನ ಒಪ್ಕೊಳ್ಳೋದಕ್ಕೆ ಒಂದು ಹೈಲೈಟ್ ಪಾಯಿಂಟ್ ಅಂತ ಇದ್ದಿದ್ದೆ ಕಾಕಿ ಅನ್ನೋದು. ಸೊ ಕತೆ ಕೂಡ ಅದಕ್ಕೆ ತುಂಬ ಅಂದರೆ ತುಂಬ ಪುಷ್ಟಿ ಕೊಡ್ತು. ಆ, ಆ ಒಂದು ಪವರ್ನ ರಿಯಲ್ ಆಗಿ ಎಂಜಾಯ್ ಮಾಡಿದ್ದೀನಿ ನಾನು. ಆ- ಅಜಿತ್ ರಾಮ್ ನಾರಾಯಣ್ ಅನ್ನೋ ಒಂದು ಕ್ಯಾರೆಕ್ಟ್ರಲ್ಲಿ ನಿಜಕ್ಕೂ ಪವರ್ನ ಫೇಸ್ ಮಾಡಿದ್ದೀನಿ ನಾನು ಫಿಯರ್ಲೆಸ್ ಆಗಿ.
ಆ, ಭೂಮಿ ಅವರೇ, ನಿಮ್ಗೆ ಆ, ಅಜಿತ್ ಸರ್ದು ಪ್ರೀತಿ ಅರ್ಥ ಆಗ್ತಿಲ್ವಾ? ಅರ್ಥ ಆದ್ರೂ ಕೂಡ ಯಾಕೆ ಒಪ್ಕೊಂತಿಲ್ಲ ನೀವು?
ಮುಂಚೆಯಿಂದ ಅವ್ರು ಹೇಳ್ಬೇಕಾದ್ರೆ ನೀವು ನೋಡ್ದಂಗೆ ಎಪಿಸೋಡ್ ಎಲ್ಲ ಬೇರೆಯವ್ರು ಇರ್ತಾರೆ, ಅವಾಗ ಅವರು ಭೂಮಿ ನಾನು ನಿನ್ನ ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳೋರು. ಆ್ಯಂಡ್ ನಾವಿಬ್ರು ಅಗ್ರಿಮೆಂಟ್ ಆಗೋ ಆಗಿದ್ದ ದಿವಸದಿಂದ ಇವತ್ವರೆಗೂ ನಮ್ಮಿಬ್ರಲ್ಲಿ ಅದೊಂದು ಒಳ್ಳೆ ಸ್ನೇಹ ಇದೆ. ಅದು ಪ್ರೀತಿ ಆಗತ್ತೆ ಅಂತ ಒಂದು ಊಹೆ ಕೂಡ ನನಗಿರಲ್ಲ. ಸೊ ಇವಾಗ ಅಜಿತ್ ಸಾಹೇಬ್ರಿಗೆ ನನ್ನ ಮೇಲೆ ಪ್ರೀತಿ ಆಗಿದೆ ನಿಜಕ್ಕೂ ಅಂತ ಗೊತ್ತಾದಾಗ ಆ, ನನ್ನಲ್ಲೂ ಆ ಪ್ರೀತಿ ಹುಟ್ಟಿದ್ಯಾ, ಅದು ನಿಜಕ್ಕೂ ಪ್ರೀತಿನಾ ಅಥವಾ ಪರಿಶುದ್ಧವಾದ ಸ್ನೇಹನಾ ಅಂತ ಇನ್ನೂ ಗೊತ್ತಿಲ್ಲ ನನಗೆ.
ಇಲ್ಲ ಇಲ್ಲ.
ಆ ಕನ್ಫ್ಯೂಷನಲ್ಲಿ ಇದ್ದೀನಿ, ನನ್ನಲ್ಲಿ ಪ್ರೀತಿ ಹುಟ್ಟಿದ್ಯಾ ಹುಟ್ಟಿಲ್ವಾ ಅಂತ. ಇನ್ನೊಂದು ಸ್ವಲ್ಪ ಎಪಿಸೋಡಲ್ಲಿ ಕ್ಲಾರಿಟಿಗೆ ಬರ್ತೀನಿ.
ಸರ್, ನಿಮಗೆ ಡ್ರೆಸ್ಸಲ್ಲಿ ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀರಾ.
Thank you sir.
ಎಷ್ಟು ಜನ ಹುಡುಗಿರು ಲೈನ್ ಹೊಡೆದ್ರು? ಅದಕ್ಕೂ ಮೊದಲೇ ನೀವು ಚಿತ್ರರಂಗದಲ್ಲಿ ಯಾರನ್ನ ಅನುಕರಿಸ್ತೀರಾ ಪೊಲೀಸಾಗಿ?
ಅನುಕರಣೆ ನಿಜವಾಗ್ಲೂ ಯಾರನ್ನೂ ಇಲ್ಲ sir. I think Ajit Ram Narayan ಅನ್ನೋದು ಒಂದು ಡಿಫ್ರೆಂಟ್ ಶೇಡ್ ಅದು. ಸೊ I think ನನ್ನ ಫ್ಲೇವರಲ್ಲಿ ನಾನು ಅದನ್ನು ಕ್ರಿಯೇಟ್ ಮಾಡೋದಕ್ಕೆ ಇಷ್ಟಪಟ್ಟೆ. I think ಅದನ್ನು ರೈಟಿಂಗಲ್ಲೂ ತುಂಬ ಪವರ್ಫುಲ್ಲಾಗೆ ಕೊಟ್ಟರು. ನಾನು ಅದನ್ನು ಅಷ್ಟೇ ಪವರ್ಫುಲ್ಲಾಗಿ ಎಂಜಾಯ್ ಮಾಡಿದ್ದೀನಿ. ಸೀರಿಯಲ್ ಆಗಿರೋದ್ರಿಂದ ಒಂದಷ್ಟು ಲಿಮಿಟೇಷನ್ಸ್ಗಳಿರುತ್ತೆ. ಸಿನಿಮಾ ರೇಂಜಿಗೆ ಪವರ್ಫುಲ್ ಅನ್ನೋದು ಆ, ಮಾಡೋದಕ್ಕಾಗಲ್ಲ. ಬಟ್ ಸೀರಿಯಲ್ ಮಟ್ಟಕ್ಕೆ ಆ, ಒಂದು ಕಥೆಯಾಗಿ ನೋಡ್ತು ಅಂತ ಹೇಳಿದ್ರೆ ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ದೀನಿ.
ಇಲ್ಲ, ನಾನು ಯಾಕೆ ನೀವು ಸಿನಿಮಾಗೂ ಸೀರಿಯಲ್ಗೂ ಕಮ್ಮಿ ಅಂದ್ರಲ್ವ, ಮೂರು ಮೂರು ಕ್ಯಾಮ್ರಾ ಇಟ್ಕೊಂಡು ಶೂಟ್ ಮಾಡ್ತಿದ್ದೀರಾ, ಎಲ್ಲಿ ಕಮ್ಮಿ ಇದೆ ಸರ್? ಸಿನಿಮಾದಲ್ಲಿ ಒಂದೇ ಒಂದಿರುತ್ತೆ.
ಪ್ಯಾನ್ ಇಂಡಿಯಾ ಸಿನಿಮಾ ಸೆಟ್ ಇದ್ದಂಗೆ ಇರುತ್ತೆ ಸರ್ ನಮ್ಮದು. ನಾನು ಯೂಶಲಿ ಹೇಳ್ತಾ ಇರ್ತೀನಿ, ನಮ್ಮದು ಶೂಟಿಂಗ್ ಸೆಟ್ ಅಲ್ಲ, ಬಿಗ್ ಬಾಸ್ ಹೌಸ್ ಅಂತ ಹೇಳ್ಬಿಟ್ಟು. ಯಾವ ಕಡೆ ತಿರುಗಿದ್ರು ಕ್ಯಾಮ್ರಾ ಇರುತ್ತೆ.
ಎತ್ತ ತಿರುಗಿದರು ಕ್ಯಾಮೆರಾ.
ಮುಂದೆ ಹಿಂಗೋಯ್ತು ಅಂದರೆ ಒಬ್ರನ್ನ ಓವರ್ಲ್ಯಾಪ್ ಮಾಡ್ತಿರ್ತೀವಿ, ಹಿಂದೆ ಬಂತು ಅಂತ ಹೇಳಿದ್ರೆ ಇನ್ನೊಂದು ಕ್ಯಾಮ್ರಾಗೆಲ್ಲೋ ಸಿಕ್ಕಿರ್ತೀವಿ, ಆ ಥರ. ಸೊ ಯೂಶಲಿ ಮುಂಚೆ ಎಲ್ಲ ಇರ್ತಿತ್ತು, ಓಕೆ ನಾವು ಮೂಮೆಂಟ್ ತೊಗೊಳಕ್ಕೆ ಹೋಯ್ತು ಅಂದರೆ ನಮ್ಗೆ ಕ್ಯಾಮ್ರಾ ಸಿಕ್ಕಿರಲ್ಲ ಯಾವುದಕ್ಕೂ ಅಂತ. ಬಟ್ ಇವಾಗ ನಮ್ಗೆ ಆ ಟೆನ್ಷನ್ನೇ ಇಲ್ಲ ಸರ್. ಒಂದ್ರಲ್ಲಿ ಫೋಕಸ್ ಫೋಕಸ್ ಔಟ್ ಆಯಿತು ಅಂದರೆ ಇನ್ನೊಂದ್ರಲ್ಲಿ ಕ್ಯಾಪ್ಚರ್ ಆಗಿರ್ತೀವಿ ನಾವು.
ಸರ್, ಯಾವತ್ತಾದರೂ ಇದೇ ಡ್ರೆಸ್ಸಲ್ಲಿ ಆಚೆಗೆ ಹೋಗಿದ್ದುಂಟಾ?
ಲೊಕೇಶನ್ ಶಿಫ್ಟಿಂಗ್ ಇದ್ದಾಗ ಆಗುತ್ತೆ.
ಡೆಫಿನೆಟ್ಲಿ ಆಗುತ್ತೆ. I think ನಾನು ಎಷ್ಟೊಂದು ಸಲ ನೋಡಿರಲ್ಲ. ಇವಾಗ ಲೊಕೇಶನ್ ಶಿಫ್ಟ್ ಆಯಿತು ಅಂತ ಹೇಳಿದ್ರೆ ಅಥವಾ ದಿನದ ಲಾಸ್ಟ್ ಸೀನ್ ಇದೇ ಕಾಸ್ಟ್ಯೂಮಲ್ಲಿ ಆಯಿತು ಅಂತ ಹೇಳಿದ್ರೆ ಇದರಲ್ಲೇ ಕಾರಲ್ಲಿ ಹೋಗ್ಬಿಡ್ತೀನಿ. ಸೊ ತುಂಬ ಜನ ಪೊಲೀಸವ್ರು ಸೆಲ್ಯೂಟ್ ಹೊಡೆದಿರೋದಿದೆ ಸ್ಟಾರ್ ನೋಡ್ಬಿಟ್ಟು. ಆಮೇಲೆ ಗಡ್ಡ ನೋಡಿದ್ಮೇಲೆ ಯೂಶಲಿ ಮಾಸ್ಕ್ ಹಾಕೊಂಡು ಇಳಿತೀನಿ ಎಲ್ಲೇ ಹೋದ್ರೂ. ಆವಾಗ ಅವ್ರಿಗೆ ಐಡಿಯಾ ಸಿಗ್ತಾ ಇತ್ತು. ಆ್ಯಂಡ್ ನಾವು ಶೂಟಿಂಗ್ ಏನಾರು ಬೇರೆ ಕಡೆಯಿಂದ ಇನ್ನೊಂದು ಲೊಕೇಶನ್ಗೆ ಶಿಫ್ಟ್ ಆಗಬೇಕಾದ್ರೆ ಬುಲೆಟಲ್ಲಿ ಹೋಯ್ತು ಅಂತ ಹೇಳಿದ್ರೆ, ಇವಾಗ ನಾವೇ ಭೂಮಿ ಹಿಂದೆ ಕುತ್ಕೊಂಡು ನಾನು ಭೂಮಿ ಇಬ್ರು ಒಟ್ಟಿಗೆ ಹೋಗ್ತಾ ಇದೀವಿ ಅಂದರೆ ಭೂಮಿ ಅವ್ರನ್ನ ನೋಡಿದ್ಮೇಲೆ ಮೇ ಬಿ ಎಷ್ಟೋ ಜನಕ್ಕೆ ರಿಯಲೈಸ್ ಆಗ್ತಾ ಇತ್ತು, ಏ ಇದು ಸೀರಿಯಲ್ ಅಲ್ವೇನೋ ಅಂತ ಹೇಳ್ಬಿಟ್ಟು. ಆ ಥರ ಡೆಫಿನೆಟ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದ್ವಿ.
Okay sir, thank you.
ನಿಮ್ಮಿಬ್ಬರ ಪೇರ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಫ್ಯಾನ್ ಪೇಜಸ್ ಕ್ರಿಯೇಟ್ ಆಗಿದೆ. ಅವರ ಪ್ರೀತಿಗೆ ಏನ್ ಹೇಳ್ತಾರೆ? ಆ ಫ್ಯಾನ್ ಪೇಜಸ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಎಲ್ಲಾನು ಅವರವರ ರೀತಿಯಲ್ಲಿ ಕಮೆಂಟ್ಸ್ ಅಥವಾ ಆ, ಬೇರೆ ಬೇರೆ ರೀತಿಯಲ್ಲಿ ವ್ಯಕ್ತಪಡಿಸ್ತಾ ಇರ್ತಾರೆ. ಅದನ್ನ ನೋಡಿದಾಗ ಹೆಂಗ್ ಅನ್ಸುತ್ತೆ?
ಸರ್, ತುಂಬಾ ಖುಷಿ ಆಗುತ್ತೆ, because ನಾವು ಅದನ್ನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ನಮ್ಮ ಕೆಲಸ ಯಾವತ್ತಿದ್ರೂ ಆನ್ ಗ್ರೌಂಡಿಗೆ ಬರ್ತೀವಿ, ರೈಟಿಂಗಲ್ಲಿ ಏನಿರುತ್ತೆ ಅದನ್ನು ನಾವು ಆನ್ ಸ್ಪಾಟ್ ರೆಂಡರ್ ಮಾಡಬೇಕು ಅಂತ ನೋಡ್ತೀವಿ, ಔಟ್ಪುಟ್ ಅದನ್ನು ಬರೋ ಥರ ನೋಡ್ಕೊತೀವಿ ಬಿಟ್ಟರೆ ಇನ್ನು ಮಿಕ್ಕಿದ್ದೇನು ಎಕ್ಸ್ಪೆಕ್ಟ್ ಮಾಡಿರಲ್ಲ. ಅಂದರೆ ಯಾವುದೇ ಸೀರಿಯಲ್ ಮಾಡ್ತು ಅಂತ ಹೇಳಿದ್ರು ನಾವು ತುಂಬ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿ ಮಾಡಬೇಕು, ಜನಕ್ಕೆ ಇಷ್ಟ ಆಗಬೇಕು ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲೇ ಮಾಡ್ತೀವಿ. ಬಟ್ ಎಲ್ಲ ಕ್ಯಾರೆಕ್ಟರ್ಗಳಿಗೂ ಎಲ್ಲ ಸೀರಿಯಲ್ಗೂ ಫ್ಯಾನ್ ಬೇಸ್ ಅನ್ನೋದು ಅಥವಾ ಜನದ ಮನ್ನಣೆ ಅನ್ನೋದಾಗಿರ್ಬೋದು ಸಿಗಲ್ಲ, ತುಂಬ ಕಷ್ಟ ಅದು. ನಮಗೆ ಸಿಕ್ಕಿದೆ ಅಂತ ಹೇಳಿದ್ರೆ ನಿಜಕ್ಕೂ ಆ, ಖುಷಿ ಆಗತ್ತೆ. ಅಜಿತ್ ಮತ್ತು ಭೂಮಿ ಕ್ಯಾರೆಕ್ಟರ್ನ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ. ಅವರಿಬ್ರು ಜಗಳನಾಗಿರ್ಬೋದು, ಅವರಿಬ್ರು ಕೆಮಿಸ್ಟ್ರಿನಾಗಿರ್ಬೋದು, ಆ್ಯಂಡ್ ಕತೆನೂ ಅದೇ ಥರ ಇದೆ. ಅವರಿಬ್ರಿಗೂ ಅಷ್ಟು ಸಪೋರ್ಟ್ ಮಾಡಿಕೊಂಡು ಸ್ಟೋರಿ ನೆರೇಟ್ ಆಗಿರೋದ್ರಿಂದ. ಆ್ಯಂಡ್ ಇಲ್ಲಿ ಇನ್ನೊಂದು ವಿಚಾರ ಹೇಳಬೇಕು ಅಂತ ಹೇಳಿದ್ರೆ, ಮೇಯ್ನ್ ಅಜಿತ್ ಮತ್ತು ಭೂಮಿ ಕೆಮಿಸ್ಟ್ರಿ ವರ್ಕ್ ಆಗೋದಕ್ಕೆ ತುಂಬ ಡಾಮಿನೆಂಟ್ ರೀಸನ್ ಏನು ಅಂತ ಹೇಳಿದ್ರೆ, ಅದು ಅಲ್ಲಿ ಲಾಸ್ಟಲ್ಲಿ ನನಗೂ ಇಲ್ಲಿಗೂ ಸಂಬಂಧ ಇಲ್ಲ ಅಂತ ಒಬ್ರು ಕೂತಿಯಾರಲ್ಲ, ತುಂಬ ಇನ್ನೋಸೆಂಟಾಗಿ ಕಾಣಿಸ್ತಾರೆ, ಅವರೇ ರೀಸನು. ಸಿಕ್ಕಾಪಟ್ಟೆ ಹ್ಯೂಮರ್ ವರ್ಕ್ ಮಾಡಿರೋದೇ ಅವರು. ಇವಾಗ ನೀವು ಆ, ಆ ಫ್ಯಾನ್ ಪೇಜ್ಗಳಲ್ಲಿ ಒಂದಷ್ಟು ಕಮೆಂಟ್ಸ್ಗಳಾಗಿರ್ಬೋದು, ಇವಾಗ ಹುಚ್ಚ ರಘುವೀರ್, K G F three hero, Malashri ಅಥವಾ ಅಪ್ಸರೆ, Tom and Jerry, ಈ ಥರದ್ದು ಒಂದಷ್ಟು ಇದೆ.
Tom and Jerry.
ನಮ್ಗೆ ಸಡನ್ನಾಗಿ ನೆನಪು ಬರ್ತಿಲ್ಲ ಎಷ್ಟಿದೆ ಅಂತ ಹೇಳಿದ್ರೆ ಲಿಟ್ರಲಿ ನಾವು ಆ, ಒಂದು ಒಂದು ಪೇಜ್ ಫುಲ್ಲು ಬರ್ಕೊಂಡು ಹೋಗ್ಬೋದು. ಸೊ ಅವ್ರ ಅವ್ರ ಎಫರ್ಟು ಆ್ಯಂಡ್ ಕತೆ ಇರೋದು ಎಲ್ಲ ಸೇರಿ ಅದು ರಿಫ್ಲೆಕ್ಷನ್ ಅನಿಸುತ್ತೆ. I think ಈ ಒಂದು ಮೂಮೆಂಟಲ್ಲಿ ನಾನು ಕುತ್ಕೊಂಡು ಎಲ್ಲ ಫ್ಯಾನ್ ಪೇಜಸ್ಗಾಗಿರ್ಬೋದು ತುಂಬ ಅಂದರೆ ತುಂಬ thanks. ನಿಮ್ಮ ಪ್ರತಿಯೊಂದು ಎಡಿಟ್ಸು ನಮಗೆ ನಮ್ಮ ಮನ್ಸು ಗೆದ್ದಿದೆ ಆ್ಯಕ್ಚುಲಿ. ಎಲ್ಲದನ್ನೂ ನೋಡ್ತಿರ್ತೀನಿ. ಆ್ಯಂಡ್ ಎಷ್ಟೊಂದು ಸಲ ಸೆಟ್ಟಲ್ಲೂ ಮಾತುಕತೆ ಬಂದಿರೋದಿದೆ, ರೀಲ್ಸ್ಗಳು ಅಥವಾ ಒಂದು ಸ್ಟೋರಿ ನೋಡಿಬಿಟ್ಟು. I think ಪ್ರಿಲಿವೆ ಪ್ರಿವಿಲೇಜ್ ಫೀಲ್ ಆಗುತ್ತೆ. ನಿಮ್ಮ ಒಂದು ನಂಬಿಕೆನ ಉಳಿಸ್ಕೊಳ್ಳೋದಕ್ಕೆ ಎವ್ರಿ ಡೇ ಕಷ್ಟ ಬೀಳ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ, ಭೂಮಿಯವ್ರು ಹೇಳೋಣ ಏನಾದ್ರು ಹೇಳಾಗಿದ್ರೆ ಹೇಳ್ತಾರೆ.
To be honest, fan page ಅವ್ರಿಗೆ like really really heartful thank you ಹೇಳಬೇಕು. Because ಅವ್ರು ಮಾಡೋ ಒಂದೊಂದು ಎಡಿಟ್ಸು, ನಾನು ಫಸ್ಟ್ ಎಪಿಸೋಡಲ್ಲಿ ಏನು ಆ್ಯಕ್ಟ್ ಮಾಡಿರ್ತೀನಿ, ಫಸ್ಟ್ ಎಪಿಸೋಡಲ್ಲಿ ನಾನು ಸಾಹೇಬ್ರು ಹಣೆಗೆ ಒಂದು ಡಿಕ್ಕಿ ಹೊಡಿತೀನಿ, ಅದು ಇವಾಗಲೂ ಕ್ಯಾರಿ ಆಗುತ್ತೆ. ಅದನ್ನು ತೊಗೊಂಡು ಎಡಿಟ್ ಮಾಡ್ತಾರೆ. ಅವ್ರು ಎಷ್ಟು ಯುನೋ ಲೈಕ್ ಅವ್ರ ಸೆನ್ಸ್ ಆಫ್ ಹ್ಯೂಮರ್ ಇರ್ಬೋದು. ಒಂದೊಂದು ಸತಿ ನಾನೇ ನನ್ನ ಎಡಿಟ್ಸ್ ಎಲ್ಲ ನೋಡಿದಾಗ ಅಯ್ಯೋ ನಿಜಕ್ಕೂ ನನ್ನ ಗಂಡ ಹಿಂಗೆ ಸಿಗಬಾರ್ದಾ ಅನ್ಸ್ಬಿಡುತ್ತೆ. ಲಿಟ್ರಲಿ ಸುಮಾರು ಸತಿ ಅನಿಸಿದೆ ನನಗೆ. ಅಂದರೆ ಹೆಂಡತಿ ಗಂಡನ್ನ ಕೇರ್ ಮಾಡೋದು, ನನಗೊಂದು ಶೂಟ್ ಆಗುತ್ತೆ, ಆವಾಗ ಅಜಿತ್ ಸಾಹೇಬ್ರು ಭೂಮಿನ ಹೇಗೆ ಕೇರ್ ಮಾಡ್ತಾರೆ ಅದು. ಆಮೇಲೆ ಇವಾಗ ಹೆಂಗಾಗಿದೆ ಅಂದರೆ ಅಜಿತ್ ಸರ್ ಪ್ರೀತಿ ಹೇಳ ಹೇಳ್ಕೊಂಡು ನಂಗೆ ಅರ್ಥ ಆಗ್ತಿಲ್ಲ ಅಂದರೆ ನನಗೆ ಡಿ ಎಮ್ಸ್ ಬರುತ್ತೆ ಇನ್ಸ್ಟಾಗ್ರಾಮಲ್ಲಿ, ಏ ಪೆದ್ದಿ ಸಾಹೇಬ್ರು ನೀನು ಇಷ್ಟಪಡ್ತಾ ಇದ್ದಾರೆ ಗೊತ್ತಾಗಲ್ವಾ ನಿನಗೆ, ಬುದ್ಧಿ ಇಲ್ವಾ ನಿನಗೆ ಅಂತ ಬರುತ್ತೆ. ಕೆಲವೊಬ್ರು ಮೇಡಮ್ ಪ್ಲೀಸ್ ಸಾಹೇಬ್ರನ್ನ ಒಪ್ಕೊಳ್ಳಿ, ಅವ್ರನ್ನ ಮದುವೆ ಆಗಿ. ಆಮೇಲೆ ರೋಡಲ್ಲಿ ಹೋಗುವಾಗ ಪ್ಲೀಸ್ ನೀವು ಸಾಹೇಬ್ರನ್ನೇ ಮದುವೆ ಆಗಿ ಅಂತ ಅಂತಾರೆ. ಈ ಥರ ಎಲ್ಲಾದರೂ ಆಚೆ ನನ್ನ ತಾಯಿಯೊಟ್ಟಿಗೆ ಹೋದಾಗ್ಲೂ ಎಲ್ಲಿ ಸಾಹೇಬ್ರು ಬಂದಿಲ್ವಾ ಅಂತ ಕೇಳ್ಬಿಡ್ತಾರೆ. ಸೊ ಅಷ್ಟು ಡೀಪಾಗಿ ಯುನೋ ಸ್ಟೋರಿ ಒಳಗಡೆ ಹೋಗ್ಬಿಟ್ಟಿದ್ದಾರೆ. ಆ್ಯಸ್ ಅಜಿತ್ ಸೆಡ್, ಇದನ್ನ ನೇಲ್ಡ್ it ಅಂತ ಕರೀತಾರಲ್ಲ, ಅದು ನೇಲ್ ಆಗೋಕ್ಕೆ ನಮ್ಮ ಅನಿಲ್ ಸರೇ ಕಾರಣ. ನಮಗೇನು ಏನು ನಮಗೇನು ಗೊತ್ತಿಲ್ಲದೆ ಬ್ಲ್ಯಾಂಕಾಗಿ ಹೋಗಿ ನಿಂತ್ಕೊಂಡ್ರೆ ಒಂದು ಫುಲ್ ಫ್ಲೆಡ್ಜಲ್ಲಿ ಅವ್ರು ರೆಡಿ ಮಾಡಿ ನಮ್ಮನ್ನು ಕಳಿಸ್ತಾರೆ. Thank you so much sir.
ಎಲ್ರಿಗೂ ನಮಸ್ಕಾರ. ಎಲ್ಲ ಮಾತಾಡ್ಬಿಟ್ಟಿದ್ದಾರೆ, ನಾನು ಮಾತಾಡೋದು ಏನಿದೆ? ಆ, ಶಿಲ್ಪಾ ಮೇಡಮ್, ರಾಜ್ ಸರ್ ಇಬ್ರಿಗೂ thanks ಹೇಳ್ತೀನಿ. ಎಲ್ಲ ಆರ್ಟಿಸ್ಟ್ಗೂ thanks ಹೇಳ್ತೀನಿ. ಎಲ್ಲರೂ ನನ್ನ ಫೇವ್ರೇಟ್ ಆರ್ಟಿಸ್ಟೇ. ಸೊ ಹಂಗಾಗಿ ಯಾರ ಹೆಸರು ಹೇಳೋಕ್ಕಾಗಲ್ಲ.
ಸೇಫ್ ಆಗ್ಬಿಟ್ರು.
ಸರ್, ಹಂಗಾದ್ರೆ ಹೇಳಲೇಬೇಕು.
ಸರ್, ಟ್ರೋಲ್ ಪೇಜವ್ರು ಕಾಯ್ತಾ ಇರ್ತಾರೆ ಹೇಳಿ ಸರ್.
ಅವ್ರ ಕರಿಯೋದೆಲ್ಲ ಓಕೆ, ನಮ್ಮ ಹೀರೋಯಿನ್ ಕರಿತಾಳ, ಅದು ಇವತ್ತಿಗೂ ಏನು ಅಂತ ಹೇಳಿಲ್ಲ ಬಾಯ್ಬಿಟ್ಟವಳು.
ಐನೂರು ಎಪಿಸೋಡ್ ತನಕ ಹೋಗಿದೆ ಸೀರಿಯಲು. ನಮ್ಮ ಸೀರಿಯಲ್ ಪ್ರತಿ ಸೀನಲ್ಲಿ ಎಲ್ಲರೂ ಇರ್ತಾರೆ, ಹನ್ನೆರಡು ಹದಿಮೂರು ಜನ ಇರ್ತಾರೆ. ಐನೂರು ಎಪಿಸೋಡ್ ತನಕ ಇಷ್ಟು ಜನನ ಮೇಂಟೈನ್ ಮಾಡೋದು ಭಾರಿ ಕಷ್ಟ. ಹಂಗಂತ ನಾವು ಯಾರೋ ಮೇಂಟೈನ್ ಮಾಡ್ತೀರಲ್ಲ, ಅವರೆಲ್ಲರೂ ಅಷ್ಟು ಚೆನ್ನಾಗಿ ಕೋಪ್ರೇಟ್ ಮಾಡ್ಕೊಂಡು ಮಾಡ್ತೀಯಾರೆ, ಅದು ಇಂಪಾರ್ಟೆಂಟು. ಸೊ ಹೀಗೆ ಒಂದು ಸಾವಿರ ಎಪಿಸೋಡ್ ಹೋಗುತ್ತೆ ಅಂತ ನಾವು ಅಂದ್ಕೋತೀವಿ.
ಸರ್, ಎಲ್ಲರೂ ಹೇಳ್ತಾ ಇರೋದು ನಿಮ್ಮ ಗಂಡ ಹೆಂಡತಿಯ ಬಾಂಡಿಂಗ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಏನು ಎಕ್ಸ್ಪೀರಿಯನ್ಸ್ ನಿಮ್ಮದು? ನಿಮ್ಮ ಎಕ್ಸ್ಪೀರಿಯನ್ಸಾ ಅಥವಾ ಬೇರೆಯವ್ರು ನೋಡಿದ್ದೀರಾ, ಕಾಪಿ ಮಾಡಿದ್ದೀರಾ ಏನು?
ಏ ಅವರೇ ಮ್ಯಾರಿಡ್, ಅವ್ರ ಎಕ್ಸ್ಪೀರಿಯನ್ಸ್
ಅದೇ ಅದನ್ನೇ ಕೇಳ್ತಾ ಇರೋದು. ಅದು ನಿಮ್ಮ ಮನೆಯದೇ ಎಕ್ಸ್ಪೀರಿಯನ್ಸಾ ಅಥವಾ ಎಲ್ಲ ಬೇರೆಯವ್ರು ನೋಡಿ ಕಾಪಿ ಮಾಡಿರೋದಾ?
ಕೆಲವೊಂದು ಎಕ್ಸ್ಪೀರಿಯನ್ಸ್ ಇರುತ್ತೆ, ಮ್ಯಾಕ್ಸಿಮಮ್ ನೋಡಿರೋದು ಇರುತ್ತೆ.
ಎಸ್ ಸರ್, ಅದೇ ಗಂಡ ಹೆಂಡತಿ ಬಾಂಧವ್ಯ ಅಂದರೆ ಮ್ಯಾಕ್ಸಿಮಮ್ ನೋಡಿರೋದಾಗಿರುತ್ತೆ. ಬಟ್ ಪೊಲೀಸ್ ಅಂತ ಬಂದಾಗ ಫ್ಯಾನ್ಸ್ ಕೂಡ ಇಲ್ಲಿ ಕಮೆಂಟ್ ಮಾಡ್ತಿದ್ದಾರೆ ಲೈವ್ ಒಳಗೆ, ಏನಂದರೆ ಪೊಲೀಸ್ ಆಗಿರ್ತಾರೆ, ಬರೀ ಫ್ಯಾಮಿಲಿ ಕಡೆ ಮಾತ್ರ ಗಮನ ಕೊಡ್ತಾರೆ, ಪೊಲೀಸ್ ಕೆಲಸ ಮಾಡಲ್ವಾ, ಪೊಲೀಸ್ ಫೈಟ್ ಜಾಸ್ತಿ ಇಲ್ಲ ಅನ್ನೋದೆಲ್ಲ ಕೇಳ್ತಿದ್ದಾರೆ. ಇನ್ನು ಇನ್ನು ಉಳಿದಂಥ ಎಪಿಸೋಡ್ಗಳಲ್ಲಿ ಎಷ್ಟು ಪರ್ಸೆಂಟ್ ಪೊಲೀಸ್ಗೆ ಫೈಟ್ ಕೊಡ್ತೀರಾ? ಅಜಿತ್ ಅದಕ್ಕೆ ಎಷ್ಟು ರೆಡಿ ಆಗಿದ್ದಾರೆ?
ಇದಕ್ಕೆ ನಾನು ಆನ್ಸರ್ ಕೊಟ್ಟರೆ ನಿಮಗೆ ಪ್ರಾಬ್ಲಮ್ ಇಲ್ಲ ಅಲ್ವಾ?
ಇಲ್ಲ ಇಲ್ಲ ಇಲ್ಲ.
Thank you so much ಈ ಕ್ವಶನ್ಸ್ಗೆ. ಒಂದು ಈ ಕಮೆಂಟ್ಸ್ನ ನಾನು ತುಂಬ ನೋಡಿದ್ದೀನಿ. ನಾವು ಫಸ್ಟ್ ಮೈಂಡಲ್ಲಿ ಇಟ್ಕೊಬೇಕಾಗಿರೋದು ಆ, ಶೀರ್ಷಿಕೆ ಹೆಸರು ಸರ್, ನಿನ್ನ ಜೊತೆ ನನ್ನ ಕತೆ ಅಂತ ಹೇಳ್ಬಿಟ್ಟು. ಇವಾಗ ನನ್ನ ಲೈಫು ಭೂಮಿ ಜೊತೆ ಅನ್ನೋದು ಒಂದು ಕತೆಯ ಆ, ಏನು ಆ, ನಿಲುವು. ಹಾಗಿರ್ಬೇಕಾದ್ರೆ ನನ್ನ ಲೈಫಲ್ಲಿ ಏನೇನಾಗುತ್ತೆ ಅದನ್ನೆಲ್ಲ ತೋರ್ಸೋದಕ್ಕೆ ಒಂದು ಕತೆ ಮಾಡ್ಕೊಂತೀವಿ ಬಿಟ್ರೆ, ಇವಾಗ ಪೊಲೀಸ್ ಕ್ಯಾರೆಕ್ಟರ್ ಹಾಕೊಂಡಿದ ತಕ್ಷಣ ನಾವು ಬರೀ ಐನೂರು ಎಪಿಸೋಡುನು ಕಳ್ಳು ಹಿಡಿತೀವಿ, ಓಡಾಡ್ತೀವಿ, ಫೈಟ್ ಮಾಡ್ತೀವಿ, ಇದೇ ಆಯ್ತು ಅಂತ ಹೇಳಿದ್ರೆ ನೀವೇ ನೋಡ್ತೀರಾ ಹೇಳಿ ಸರ್? ಮತ್ತೆ ಇವಾಗ ಸಿನಿಮಾ ಅಂತ ತಗೊಂಟು ಅಂತ ಹೇಳಿದ್ರು ಮೂರು ಫೈಟ್ ಇದ್ರೆ ಸಾಕು, ಅದ್ರ ಜೊತೆ ಸಾಂಗ್ಸ್ ಇರಬೇಕು, ರೊಮ್ಯಾಂಟಿಕ್ ಸೀನ್ಸ್ ಇರಬೇಕು, ಎಲ್ಲ ಪ್ಯಾಕೇಜಲ್ಲಿ ಇತ್ತು ಅಂದ್ರೆ ಜನ ಬಂದು ಕುತ್ಕೊಂಡು ನೋಡ್ತಾರೆ ಬಿಟ್ರೆ ಅಂಥದ್ದಲ್ಲ. ಆ್ಯಂಡ್ ಕತೆ ಆ, ಸಾರಾಂಶನೇ ಏನು ಅಂತ ಹೇಳಿದ್ರೆ, ಒಂದು ಟೋಟಲ್ ಜಾಯಿಂಟ್ ಫ್ಯಾಮಿಲಿ ಒಂದೇ ಮನೇಲಿ ಇತ್ತು ಅಂತ ಹೇಳಿದ್ರೆ ಯಾವ್ಯಾವ ಥರ ದಿನಗಳನ್ನ ಅವರು ಫೇಸ್ ಮಾಡ್ಕೊಂಡು ಹೋಗ್ತಾರೆ ಅನ್ನೋದು ಕತೆ. ಸೊ ಅದೇ ಪ್ರಕಾರ ಕತೆಯಲ್ಲಿ ಸ್ಟೋರಿ ಕ್ರಿಯೇಟ್ ಆಗ್ತಾ ಹೋಗುತ್ತೆ ಅಷ್ಟೇ.
ಎಸ್ ಸರ್, ನಿಮಗೆ ಅಂದರೆ ಮಾಸಾಗಿ ನಾನು ಫೈಟ್ ಮಾಡಬೇಕು, ಆ ಫೈಟಲ್ಲಿ ಭಾಗವಹಿಸಬೇಕು, ಇವರು ಅದನ್ನ ಕೊಟ್ಟರೆ ಚಾನ್ಸ್ ಕೊಟ್ಟರೆ ಅಂತ ಅನ್ಸಿಲ್ವಾ ಯಾವತ್ತು?
ಐನೂರು ಎಪಿಸೋಡಲ್ಲಿ ಪ್ರಾಬಬ್ಲಿ ನನಗೂ ನೆನಪಿಲ್ಲ ಸರ್ ಎಷ್ಟು ಫೈಟ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು. ನಮಗೆ ಬೇಜಾರಾಗ್ಬಿಟ್ಟಿದೆ, ಅಂದರೆ ಫೈಟ್ ಬೇಡ ಸರ್, ಇವಾಗ ನಾರ್ಮಲ್ ಆಗಿ ಇದು ಮಾಡ್ಕೊಳ್ಳೋಣ ಅನ್ನೋ ರೇಂಜಿಗೆ ಆಗೋಗಿದೆ. ಹಾಗಾಗಿ ಆ, ದಿನ ಫೈಟ್ ಮಾಡ್ತು ಅಂದರೆ ಅದಕ್ಕೆ ಜನನೂ ನೋಡ್ತಿಲ್ಲ ಜಾಸ್ತಿ, ಹಂಗಾಗಿ ಫೈಟ್ ಮಾಡ್ತಿಲ್ಲ
Thank you.
Sir. ಇದು ಇದಕ್ಕೆ ನೀವು ಒಂದ್ಸಲಿ ಆನ್ಸರ್ ಮಾಡ್ಬಿಡಿ.
ಅಲ್ಲ, ತುಂಬ ಪೊಲೀಸ್ ಕತೆ ಅಂದ್ಬಿಟ್ರೆ ನಿನ್ನ ಜೊತೆ ಕ್ರೈಮ್ ಕತೆ ಆಗ್ಬಿಡುತ್ತೆ. ಸೊ ಎರಡೂ ಮಿಕ್ಸ್ ಮಾಡಿ ಮಾಡಬೇಕು. ಸೊ ಹಾಗೆ ಹೋಗ್ತಿದೆ.
Okay, ನೀವು.
Thank you all.
ಈ ಸೀರಿಯಲ್ ನನಗೆ ಬಂದಿದ್ದು ಆಕಸ್ಮಿಕ ಅಂತಲೇ ಹೇಳ್ಬೋದು. ಇದು ನನಗೆ ಮುಂಚೆ ಒಬ್ಬರು ಸೀನಿಯರ್ ಆರ್ಟಿಸ್ಟ್ ಇದನ್ನು ಮಾಡ್ತಾಯಿದ್ರು. ಏನೋ ದುರ್ದೈವದಿಂದ ಸ್ವಲ್ಪ ಅವ್ರಿಗೆ ಹುಷಾರಿರಲಿಲ್ಲ. ಸೊ ಅವರು ತಕ್ಷಣ ಜಾಯಿನ್ ಮಾಡೋಕೆ ಆಗ್ತಿರ್ಲಿಲ್ಲ. ಸೊ ನನಗೆ ಮಧ್ಯಾಹ್ನ ಒಂದು ನಾಲ್ಕು ನಾಲ್ಕೂವರೆ ಅಷ್ಟಕ್ಕೆ ಫೋನ್ ಬಂತು. ಅನಿಲ್ ಸರ್ ಜೊತೆ ನಾ ಇದಕ್ಕೆ ಮುಂಚೆ ಮಾಡಿದ್ದೆ ಸೀರಿಯಲ್ ಒಂದು. ಫೋನ್ ಬಂದಿತ್ತು, ಈ ಥರ ಕ್ಯಾರೆಕ್ಟ್ರ್ ಇದೆ, ನೀವು ಮಾಡಬೇಕು, ಒಂದು ಸಲ ಬರ್ತೀರಾ, ಲುಕ್ ಟೆಸ್ಟ್ ಮಾಡೋಣ ಅಂತ. ಲುಕ್ ಟೆಸ್ಟ್ ಅಲ್ಲ, ಲುಕ್ ನೋಡಬೇಕಿತ್ತು ಅವ್ರಿಗೆ. ಸೊ ನಾನು ಬಂದೆ, ಲುಕ್ ಕೊಟ್ಟೆ, ಹೋದೆ. ಮಾರನೇ ದಿನ ಕಾಲ್ ಶೀಟ್ ಕೊಟ್ಬಿಟ್ರು, ಬಂದೆ, ಶೂಟಿಂಗ್ ಶುರು ಆಗೇ ಬಿಡ್ತು. ಆ್ಯಂಡ್ ನನಗೆ ಗೊತ್ತಿರಲಿಲ್ಲ ಇದು ಇಷ್ಟೊಂದು ಇಂಪಾರ್ಟೆಂಟ್ ಇಂಟೆನ್ಸ್ ಕ್ಯಾರೆಕ್ಟರ್ ಇರುತ್ತೆ ಅಂತ. ಅದು ಹೋಗ್ತಾ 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 ಎಲ್ಲಿ ಹೋಯ್ತು ಅಂದರೆ ನನ್ನ ತಲೆನೇ ಹಿಂಗಾಗೋಗ್ಬಿಡ್ತು. I felt so proud. ಅಂದರೆ ಸಡನ್ನಾಗೆ ಒಂದು ಜಾಕ್ಪಾಟ್ ಹೊಡೆದಂಗಿತ್ತು ನನಗೆ, and I couldn't believe it. ಆಮೇಲೆ ಶಿಲ್ಪಾ ಅವರು ಕೂಡ I know her very well, ಮುಂಚೆನೂ ಕೆಲಸ ಮಾಡಿದ್ದೀನಿ ಸುವರ್ಣ ಚಾನೆಲ್ನಲ್ಲಿ. ಆ್ಯಂಡ್ ಎಲ್ಲ ಎಷ್ಟು ಚೆನ್ನಾಗಿ ಕೂಡಿ ಬಂತು ಅಂದರೆ, ಆ್ಯಂಡ್ ಮುಖ್ಯವಾಗಿ ಈ ಅಜ್ಜಿ ಕ್ಯಾರೆಕ್ಟರ್ ಇದ್ದಾರಲ್ಲ, she is not the conventional ಅಜ್ಜಿ, ಅಂದರೆ ಅವ್ರು ನ್ಯೂ ಏಜ್ ಅಜ್ಜಿ, ಈಗಿನ ಕಾಲದ ಅಜ್ಜಿ. ಅಂದರೆ ಮಕ್ಕಳ ಜೊತೆ ಮಿಂಗಲ್ ಮಾಡೋದು, ಜೋಕ್ಸ್ ಮಾಡೋದು, ಹಾಡ್ಕೊಂಡಿರೋದು, ಏನೋ ಎಲ್ಲ ಜನ್ರೇಷನ್ ಜೊತೆ ಮಿಕ್ಸ್ ಮಾಡಿಕೊಂಡು ಎಂಜಾಯ್ ಮಾಡೋದು. ಸೊ ಅದೆಲ್ಲ ನಂಗೆ ತುಂಬ ಇಷ್ಟ ಆಗ್ತಾಯಿತ್ತು, because basically my nature is such. So ನಾನು ಶೂಟ್ ಮಾಡುವಾಗ ಶೂಟ್ ಮಾಡ್ತಿದ್ದೀನಿ, ನಾನೊಂದು ಕ್ಯಾರೆಕ್ಟರ್ ಮಾಡ್ತಾಯಿದ್ದೀನಿ ಅಂತ ಎಷ್ಟೋ ಸಲ ಅನಿಸಲ್ಲ. And all the youngsters here are they are so sweet, so affectionate. ಇವ್ರು ಹೇಳ್ದಂಗೆ ನಿಜವಾಗ್ಲೂ we feel like a family. ನಾನು ಈಗ ಒಂದು ಇಂಟರ್ವ್ಯೂನಲ್ಲಿ ಹೇಳ್ತಾ ಇದ್ದೆ, ನಮ್ಮದು first week third week schedule ಇರುತ್ತೆ. ಆ ಫಸ್ಟ್ ವೀಕ್ ಸ್ಕೆಡ್ಯೂಲ್ ಮುಗಿದ ತಕ್ಷಣ ಒಂದು ಎರಡು ದಿನ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ, because ಎಲ್ಲರನ್ನ ಮಿಸ್ ಮಾಡ್ಕೋತೀವಿ. ಆ್ಯಂಡ್ ಒಂದು ವರ್ಷದಿಂದ ಮಾಡ್ತಾ ಇದ್ದೀವಿ, ಆ್ಯಂಡ್ ಫೀಲಿಂಗ್ ಇನ್ನೂ ಇದೆ. ಸೊ you can understand ನಮ್ಮ ಬಾಂಡಿಂಗ್ ಎಷ್ಟಾಗಿದೆ ಅಂತ. ಸೊ ಇದು ಮುಗಿಯೋದೇ ಬೇಡ ಅಂತ ಅನಿಸುತ್ತೆ. ಸೊ ನನ್ನ ಪ್ರಕಾರ ಐನೂರು is nothing. ಇನ್ನು ಸಾವಿರ, ಒಂದೂವರೆ ಸಾವಿರ, ಶಿಲ್ಪ ಎರಡು ಸಾವಿರ, will all go together ಅಲ್ವಾ? So on this very positive and hopeful note, I am just saying bye for now. Thank you.